ಚಿಂಚು ಚಿಂಚು,
ಓಹೋ, ಇದೇನು ಚಿಕ್ಕಣ್ಣ, ಇದೆಲ್ಲ ನನಗೆ ತಾನೇ?
ನಿಂಕರ್ಧ. ಹ್ಞೂ, ಸರೋಜಿಕ, ನಮ್ಮ ಗುಂಚಿಟಿಕ, ಆಮೇಲೆ ಇವಳು ಪ್ರೇಮಿಕ. ಹ್ಞೂ, ಅವ್ರ ಮೂವರ್ಗೂ ಅರ್ಧ, ನಿಂಗೆ ಅರ್ಧ.
ಅಲ್ಲ, ಸರೋಜಮ್ಮನ ಅವಳೆ ಅಂತ ಇದೆಲ್ಲ ಹೊತ್ಕೊಂಬಂದಿದ್ಯಾ? ನಂಗೆ ಏನಾದರೂ ಒಂದು ದಿವಸ ಏನಾದರೂ ನೀನು ತಂದ್ಕೊಟ್ಟಾ? ಹಾಂ,
ನೀನು ಒಂದು ದಿವಸ ಏನಾದರೂ ಫೋನ್ ಮಾಡಿ ಅಣ್ಣ ನಂಗೆ ಇಂಥದ್ದು ಬೇಕಣ್ಣ ತಂದ್ಕೊಡೋಣ ಅಂತ ನೀನು ಯಾವತ್ತನ ಹೇಳಿದ್ಯಾ? ಹೇಳು. ಹೇಳಿದ್ದು ನಾನು ತಂದ್ಕೊಟ್ಟಿಲ್ಲ ಅಂತಂದರೆ ನಾನು ತಪ್ಪು ಅಂತ ಹೇಳ್ಬೇಕಮ್ಮ. ನೀನು ಒಂದು ದಿವ್ಸಕ್ಕೂ ಏನನ ಬೇಕಣ್ಣ ನಂಕ ಅಂತ ಯಾವತ್ತನ ಇಷ್ಟು ವರ್ಷಗಳ ಫೋನ್ ಮಾಡಿದ್ಯಾ ನೀನು? ಹೇಳು ನೀನು.
ಇಲ್ಲ, ಮಾಡಿಲ್ಲ ಅನ್ನೋ.
ಮತ್ತೆ ನಾನು ಹೆಂಗೆ ತಂದ್ಕೊಡೋದು ಹೇಳು? ನಿಂಗೇನು ಇಷ್ಟ ಏನು ಅದೆಲ್ಲ ನಂಗೆ ಏನು ತಿಳಿತದೆ ಹೇಳು. ಅಣ್ಣ ನಂಗೆ ಅಂಥದ್ದು ಇಷ್ಟ ನಂಗೆ ಬೇಕು, ನಾನು ತಂದ್ಕೊಡೋಣ ಅಂದಿದ್ರೆ ಎತ್ಕೊಂಡು ಓಡ್ ಬಂದ್ಬಿಡ್ತಾ ಇದ್ನೆ. ಹ್ಞೂ, ನಿನ್ನಾಗೆ ತಪ್ಪಿಕೊಂಡು ನಂಗೆ ಕೇಳ್ತೀಯಲ್ಲಮ್ಮ ಇದೆ ಅಂತ ನಯನಮ್ಮ ಚಿಂಚು.
ಆಯ್ತಾಯ್ತು, ಹ್ಞೂ ತಪ್ಪಾಯ್ತು, ಇನ್ಮೇಲೆ ಹೇಳ್ತೀನಿ ಬಿಡು.
ಮರಿದಿರ ಹೇಳು. ಹ್ಞೂ, ನಾನು ತಗೊಂಬಂದು ಕೊಡ್ತೀನಿ ನಿಂಗೆ ಏನು ಬೇಕೋ ಅದೆಲ್ಲನೂ.
ಬಾಳೆಹಣ್ಣೇನೋ ತಿನ್ಬೋದು, ಎಳ್ಸಿನ್ಕಾಯಿ ಹೆಂಗೆ ಕೊಯ್ಯೋದು? ಇಲ್ಲೇನು ಚಾಕು ಆಯ್ತಾ?
ಹೌದಲ್ಲ, ಏನು ಮಾಡೋದು ಇವಾಗ?
ಏನು ಮಾಡೋದು? ಅಡುಗೆ ಅವ್ರ ಹತ್ರ ಹತ್ರನ ಒಂದು ವ್ಯವಸ್ಥೆ ಮಾಡಿಸ್ತೀನಿ, ಕೊಡೋಗು.
ಇವಾಗ ಸರೋಜಿನ ಯಾವಾಗ ಕರ್ಕೊಂಡು ಹೋಗೋದು ನಾನು?
ಯಾವಾಗ ಇನ್ನೂ ಏನು ನಿರ್ಧಾರನೇ ಆಗಿಲ್ಲ, ಏನು ಮಾಡೋದು? ಹಾಂ,
ಅಯ್ಯೋ, ಅವ್ನು ಸತ್ತ ಒಂದು ಸತ್ತೋಗಿ ಹೋದ್ನಮ್ಮ. ನೀನು ಸರೋಜಿನ ಕಳ್ಸ್ಬಿಡು, ಕರ್ಕೊಂಡು ಹೊರಡ್ತೀನಿ. ಯಾರಂಗೆ ಕೇಳಿದ್ರೆ ಹೇಳು, ನಂಗೆ ತಿಳಿದು ತಪ್ಸ್ಕೊಂಡು ಹೊರ್ಟೋಗ್ಬಿಟ್ಟವಳೆ ಅಂತ.
ಹಂಗೆಲ್ಲ ಮಾಡಿದ್ರೆ ನನ್ನನ್ನು ಕೆಲಸದಿಂದ ತೆಗ್ದಾಕ್ತಾರಷ್ಟೇ. ಆಮೇಲೆ ನಾನು
ಅಯ್ಯೋ, ಅವನು ಪಾಸ್ಕುಲ ಯಾವನವನ ಎಲ್ಲ ಕೊಡುತ್ತಾ ಫೋನ್ ನಂಬರ ಫೋನ್ ಮಾಡಿ ಕೇಳ್ತೀನಿ ಅವನ್ನ. ಸರೋಜಿ ತಪ್ಪಿಸ್ಕೊಂಡು ಹೊರಟೋಗಿರೋದಕ್ಕೆ ನಿನ್ಯಾಕ ಕೆಲ್ಸದಿಂದ ತೆಗ್ದಾಕೋದು? ಹಾಂ,
ಹಂಗೆಲ್ಲ ಆಗಲ್ಲ, ಅದೆಲ್ಲ ತಪ್ಪು. ಕೊಡೋಗ್ಲಿ ಸರೋಜತ್ಗೆ ಕೊಡೋಗ್ಲಿ.
ಚಾಕು ಈಸ್ಕೊಡು, ನಾನೇ ಕುಯ್ತೀನಿ.
ಹ್ಞೂ, ಈಸ್ಕೊಡ್ತೀನಿ, ಅಲ್ಲಿ ತಗೊಂಡು ನಡೀರಿ, ಬರ್ತೀನಿ.
ಹ್ಞೂ ಸರಿ ಆಯಿತು. ಮಗನ್ ಚೆನ್ನಾಗವನ?
ವಾ, ಸೂಪರಾಗ ಅವನೇ.
ನಮ್ಮ ಮನೆಗೆಲ್ಲ ನೀವು ಕಳ್ಸಲ್ಲಮ್ಮ? ಹ್ಞೂ, ಕಳ್ಸಲ್ಲ ನೀವು.
ಈ ಸತಿ ರಜೆ ಬಂದಾಗ ಕರ್ಕೊಂಬಂದು ಬಿಡ್ತೀನಿ ಹೇಳೋಣ, ರಜೆ ತೀರೋವರೆಗೂ ಅಲ್ಲೇ ಇರಲಿ.
ಹ್ಞೂ, ಹಂಗೆ ಮಾಡು. ಜಾನು ಒಬ್ಳೇ ಇರೋ ಚಿಕ್ಕೋಳು, ಇನ್ನು ಇವನಿನ ಚಿಕ್ಕೋನು. ಹ್ಞೂ, ಆಡ್ಕೊಂಡಿರ್ತಾಳೆ.
ಸರಿ ಅಣ್ಣ, ಕೊಡೋಗೋಣ.
ಯಾತಂದ್ಲು ಇವಳು ಸರೋಜೆ? ಏ ಸರೋಜಿ,
ಲೇ ಶಿಕೋನೆ, ಏನೋ ಶಿಕೋನೆ, ಹಲಸಿನಕಾಯಿ ತಂದಿದ್ಯಾ?
ನಿಂಕ ತಿನ್ನಕ್ಕ?
ಏನು ಬೇಡ ಹೋಗು ಚಿಕ್ಕೋನೆ, ನಾನು ಏನು ತಿನ್ನಲ್ಲ.
ಏ ತಿಂದಿರ ತಿಂದಿರ ಸತ್ತೋಗ್ಬಿಟ್ಟಿ.
ಸತ್ತಾದ್ರೆ ಪರವಾಗಿಲ್ಲ ಬಿಡು, ನಾನು ಬದುಕಿದ್ದು ಯಾರಿಗೇನು ಉದ್ಧಾರ ಮಾಡಬೇಕು? ಏನು ತಿಂದಿರ ತಿಂದಿರನೇ ಸತ್ತೋತೀನಿ ನಾನು.
ಅವರಲ್ಲಿ ಅವ್ರು ಎತ್ತದ್ರ?
ಅವ್ರನ್ನ ಕಳಿಸ್ಬಿಟ್ರು, ಅವ್ರ ಹತ್ರ ದಂಡ ಕಟ್ಸ್ಕೊಂಡು ಕಳಿಸ್ಬಿಟ್ರು.
ಯಾಕ?
ಮಗು ಬೇರೆ ಇತ್ತಲ್ಲ, ಯಾರು ನೋಡ್ಕೊಳೋರಿಲ್ಲ ಅಂತ ಅಂದ್ಬಿಟ್ಟು ಮ್ಯಾಲ್ನವ್ರು ಹೇಳಿದ್ರಂತೆ, ಅದಕ್ಕೆ ಕಳಿಸ್ಬಿಟ್ರು.
ಮ್ಯಾಲವ್ರು ಯಾರು ಹೇಳಿರೋದು? ಶಿವನ, ಪಾರ್ವತಿನ, ಗಣೇಶನ, ನಾಗಪ್ಪನ, ಎಂಟನ ಸ್ವಾಮಿನ ಯಾರಂತ ಹೇಳಿರೋದು ಮ್ಯಾಲ್ನವರು?
ಮ್ಯಾಲ್ನವ್ರು ಅಂದ್ರೆ ಅವರಲ್ಲ, ಮ್ಯಾಲೆ ಮೇಲೆ ಆಫೀಸರು ಆಫೀಸರು.
ಹೌದಾ? ಇದ್ರ ಮೇಲೆ ಇನ್ನೊಂದು ಆಫೀಸ್ ಅದ? ಇರು ಹೋಗಿ ಕೇಳ್ತೀನಿ. ನಮ್ಮ ಸರೋಜಿ ಒಬ್ಳೇ ಇರ್ತಾಳೆ, ಅವ್ರ ಜೊತೆಗೆ ಅವ್ರು ಇರ್ತಾರೆ ಅಂತ ನಾವ್ ಅನ್ಕೊಂಡ್ರೆ ಕಳ್ಸಿರೋದ್ಯಾಕ? ಮ್ಯಾಲೆ ಒಂದು ಆಫೀಸ್ ಅದ, ಓದ್ ಬರ್ತೀನಿ ಇರು.
ಲೇ ಅಲ್ಲಲೇ, ಲೇ ಮ್ಯಾಲೆ ಈ ಚಿಂಚುಕಿನ ಮ್ಯಾಲ್ನವ್ರು ಇರ್ತಾರಲ್ಲ ಆಫೀಸರು ಅವರು.
ಇನ್ನೇನು? ಓ, ಸಿಂಚು ಮೇಲೆ ಆಫೀಸರಾ?
ಹ್ಞೂ ಸರಿ ಬಿಡು, ಆಯಿತು. ಅವರು ಮಗು ಇತ್ತಲ್ಲ ಪಾಪ, ಯಾರು ನೋಡ್ಕೊಳೋರಿಲ್ಲ. ಹಾಂ, ಮಗು ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಬೇಕಲ್ಲ. ಇದು ರಾಜಪ್ಪನು ಹೇಳ್ತಾವನಂತೆ, ನಂಗೆ ದುಡ್ಡು ಕೊಟ್ಬಿಟ್ರೆ ನಾನು ಕೇಸ್ ವಾಪಸ್ ತಕೊಂತೀನಿ ಅಂತ.
ಹೌದೇನೋ ಚಿಕ್ಕುನೆ? ಅಯ್ಯೋ ಎಂಥ ಒಳ್ಳೆ ಸುದ್ದಿ ಎತ್ಕೊಂಬಂದ ಹಸಿನ್ಕಾಯಿ ಬಾಳೆಕಾಯಿ ಜೊತೆಗ. ಹಾಂ ನಿಜವಾಗ್ಲೂ
ಹ್ಞೂ, ಒಂದು ಕೋಟಿ ಕೊಡ್ಬೇಕಂತೆ.
ಒಂದು ಕೋಟಿ ರೂಪಾಯಿಗೆ?
ಹ್ಞೂ, ನಿನ್ನ ಹಳ್ಳಿನವರೆಲ್ಲ ಹಾಕ್ತಾರಂತಮ್ಮ. ಎಂಥ ಹಳ್ಳಿನವ್ರನ್ನ ಪಟ್ಟಿದ್ಯಾ ಹೋಗು, ಬಂಗಾರದಂಥ ಹಳ್ಳಿನವರಮ್ಮ. ನಮ್ಮ ಅತ್ತೆನ ಬಿಟ್ಕೊಂಡ್ ಬರಬೇಕು ಬರಬೇಕು ಅಂತ ಏನು ಒದ್ಲಾಡ್ತಾವ್ರೆ. ಓ ಹೋಗು, ಅಂತ ಹಳ್ಳಿನವ್ರು ಯಾರಿಗೂ ಸಿಕ್ಕಲ್ಲ. ನಿನ್ನಂತ ಒಳಗೆ ಎಂಥ ಹಳ್ಳಿನವ್ರು ಸಿಕ್ಕವ್ರು ನೋಡು. ಹ್ಞೂ ಹ್ಞೂ, ನಿನ್ನ ಹಳ್ಳಿನವ್ರು ಇಬ್ಬರು ಅರ್ಧದ, ನಮ್ಮ ಅಪ್ಪನ ಅರ್ಧ ಹಾಕಿ ಕೊಟ್ಬಿಟ್ಟು ನಿನ್ನ ಕರ್ಕೊಂಡು ಹೋಗ್ತಾರಂತೆ.
ಹೌದೇನಾ? ನಿಜವಾಗಿ ಹೇಳ್ತಾ ಇದೀಯನ ಚಿಕ್ಕುನೆ?
ಹ್ಞೂ, ನಿಜವೇ ಹೇಳ್ತಾ ಇರೋದು.
ಅಲ್ಲ ಚಿಕ್ಕುನೆ, ನಮ್ಮ ಯಜಮಾನ ನನ್ರಿ ಇಂಥ ಕಷ್ಟದಾಗ ಅವಳೆ ಅಂತ ಒಂದು ಕಿತ ಎರಡು ಕಿತನ ಬಂದು ಮಾತಾಡ್ಸ್ಕೊಂಡು ಹೋಗ್ಬೇಡ.
ಇಲ್ಲ ಇಲ್ಲ, ಅವನು ಮಲ್ಕೊಂಡಿದ್ನು. ಹ್ಞೂ ರೂಮಾಗ ಮಲ್ಕೊಂಡಿದ್ನು, ಮಗುನ ಆಟ ಆಡ್ಸ್ಕೊಂಡು ಮಲ್ಕೊಂಡಿದ್ನು. ಹ್ಞೂ, ನೀನು ಹೋಗ್ಬಾಗ ನಾನು ಇನ್ನೊಂದು ದಿವಸ ಓದ್ತೀನಿ ಅಂತ ಹೇಳವನೆ. ನೀನೇನು ಬೇಜಾರು ಮಾಡ್ಕೊಂಬೇಡ, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರು. ಹಾಂ, ಬರ್ತಾರೆ ನಿನ್ನ ಹಳ್ಳಿನವರು, ಕರ್ಕೊಂಡು ಹೋಗ್ತಾರೆ.
ಚಿಕ್ಕಣ್ಣ ಗ್ಯಾಸ್ ಇವತ್ತು ಆತೈತೆ, ಇವತ್ತು ನನ್ನ ಮೇಲಿನ ಆಫೀಸರ್ ಬರ್ತಾರೆ, ನೀನು ಬೇಗ ಹೊರಡ್ಬೇಕು.
ಅಲ್ಲ ಚಿಂಚು, ಎಂಥ ಕೆಲಸ ಮಾಡಿದ್ಯಾ ನೋಡ್ದ ಚಿಂಚು ನೀನು?
ಏನು ಮಾಡಿದೆ ಚಿಕ್ಕಣ್ಣ?
ಅಲ್ಲ, ನಮ್ಮ ಗುಂಡು ಚಿಂಚಿನ ಪ್ರೇಮಿನ ಮಗುನ ಯಾಕೆ ಕಳ್ಸಿರೋದು ನೀನು?
ಏನು ಮಾಡೋಕ್ಕಾಗಲ್ಲ ಚಿಕ್ಕಣ್ಣ, ಅವ್ರ ಕಡೆಯವರು ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ ಅವ್ರ ಕಡೆಯವರು. ಆಮೇಲೆ ಮಗು ಬೇರೆ ಇದೆ, ಆ ಮಗುಗೆ ಇರೋಕ್ಕೆ ಒಂದು ವ್ಯವಸ್ಥೆ ಇಲ್ಲ, ಏನು ಮಾಡ್ಬೇಕಂತ ದಿಕ್ಕು ತೋಚಿಲ್ಲ. ಮೇಲಿನ ಆಫೀಸರ್ ಹತ್ರ ಹೇಳ್ದೆ, ಮತ್ತು ಅವರು ದಿನ ಬಂದು ಇಲ್ಲಿ ಸೈನ್ ಹಾಕೋಗ್ಬೇಕು ಇಬ್ಬರು ನಮ್ಮ ಮಗಳು. ದಂಡ ಕಟ್ಸ್ಕೊಂಡು ಕಳ್ಸ್ಕೊಟ್ವಿ. ಅದೇ ಕೇಸ್ ಏನು ಕ್ಲಿಯರ್ ಆಗಿಲ್ಲ, ಅವ್ರನ್ನ ಯಾವ ಟೈಮಲ್ಲಿ ಬೇಕಾದರೂ ಅರೆಸ್ಟ್ ಮಾಡ್ತೀನಿ ನಾನು. ಬಟ್ ಆ ಮಗು ಮಗ ನೋಡ್ಬೇಕಲ್ಲ, ಮಗುನ ಜೈಲಲ್ಲಿ ಇಟ್ಕೊಳಕ್ಕಾಗುತ್ತಾ? ಮಗು ಇರೋಂಥ ವ್ಯವಸ್ಥೆ ಏನೂ ಇಲ್ಲ ಇಲ್ಲಿ. ಸೊಳ್ಳೆ ಮತ್ತು ಆ ಮಗು ಮಲ್ಕೊಳಕ್ಕೆ ಜಾಗ, ಆ ಮಗು ಹುಷಾರಿಲ್ಲ ಅಂತಂದರೆ ಟ್ರೀಟ್ಮೆಂಟು ಎಲ್ಲ ಎಷ್ಟಾಗುತ್ತೆ? ಅದಕ್ಕೆ ಏನು ಬೇಡ, ನಾನು ಹೇಳಿದ್ದೀನಿ. ಮತ್ತೆ ಏನಾದರೂ ಇದೇ ಎಲ್ಲ ಕೆಲಸ ರಿಪೀಟ್ ಆದರೆ ನಿಮ್ಮನ್ನು ಖಂಡಿತ ಅರೆಸ್ಟ್ ಮಾಡ್ತೀನಿ, ಹುಷಾರಾಗಿರ್ಬೇಕು ನೀವು ಅಂತ ಹೇಳಿ ಕಳಿಸಿದ್ದೀನಿ.
ಹೋಗ್ಲಿ ಬಿಡು ಪಾಪ, ಎಳೆ ಮಗು.
ಸರಿ ಚಿಕ್ಕಣ್ಣ, ನೀನು ಹೊರಡು, ನನ್ನ ಮೇಲಿನ ಆಫೀಸರ್ ಬರ್ತಾರೆ, ಮತ್ತೆ ನಂಗೆ ತೊಂದರೆ ಆಗುತ್ತೆ.
ನಾನು ಇರ್ತೀನಿರುವ.
ಇಲ್ಲ ಇಲ್ಲ, ಇರಂಗಿಲ್ಲ ನೀವು ಯಾರೂ.
ಹ್ಞೂ ಸರಿ, ನಾನು ಓದ್ತೀನಿ ಸರೋಜಿ, ನಾನು ಓದ್ತೀನಿ ಆಯಿತಾ?
ಹ್ಞೂ ಸರಿ ಚಿಕ್ಕನೆ. ಏನು ಚಿಂಚು ಹೇಳೇ ಇಲ್ಲ ನೀನು? ಕಿವಿಯಪ್ಪನ ರಾಜಪ್ಪನ ಬಂದು ನನ್ನ ಕೇಸ್ ವಾಪಸ್ ತಗೊಂತೀನಿ ಅಂತ ಹೇಳಿದ್ನಂತೆ, ನೀನು ಯಾಕೆ ನನ್ನ ಹತ್ರ ಏನು ಹೇಳೇ ಇಲ್ಲ? ಅದು ಕ್ಲಿಯರ್ ಆಗಬೇಕಲ್ಲ ಸರೋಜತ್ಗೆ, ಅದು ಕ್ಲಿಯರ್ ಆದರೆ ಹೇಳ್ಬೋದಪ್ಪ. ಕಾರುಣ್ಯ ಬಂದು ಹೇಳಿದ್ದು ನನಗೆ, ಅದು ಕ್ಲಿಯರ್ ಆಗಲಿ ಆಮೇಲೆ ಎಲ್ಲ ವಿಷಯ. ಏನು ನಮ್ಮ ಮಾವನ ಹತ್ರ ಏನು ದುಡ್ಡಿಲ್ಲ, ಎರಡು ಕೋಟಿ ಏನೋ ನಾಲ್ಕು ಕೋಟಿ ಕೊಡ್ತಾನೆ. ಹ್ಞೂ ನಾನು ಬಿಡಿಸ್ಕೊಂಡು ಹೋಗಿ ಹೋಗ್ತಾನೆ. ಆಗಲಿ ಆಗಲಿ, ದೇವ್ರು ಒಳ್ಳೇದು ಮಾಡಲಿ. ನಮ್ಮ ಮಾವನ್ ನಿಜವಾಗಿ ಬಿಡಿಸ್ಕೊಂಡು ಹೋಗ್ತಾನ? ಹಾಂ, ಆಯಪ್ಪನ ಬಿಡಿಸ್ಕೊಂಡು ಹೋಗ್ತಿದ್ರೇನಂತೇಳು. ನನ್ನ ಎಳೆ ನೋಡೋರಲ್ಲ, ಅವರೇ ಬಿಡಿಸ್ಕೊಂಡು ಹೋಗ್ತಾರೆ ನನ್ನನ್ನು.
ಬ್ರೋ, ತಾತನ ಕರಿಯೋಗು ಬ್ರೋ, ಮಾತಾಡೋಣ.
ಏ ಇಲ್ಲ ಬ್ರೋ, ನಂಗೆ ಭಯ ಆಗುತ್ತೆ. ಹ್ಞೂ ನಾನು ಹೋಗಲ್ಲ.
ಹಿಂಗಂದ್ರೆ ಹೆಂಗೆ ಬ್ರೋ? ಹಾಂ, ಮಾತಾಡೋಣ, ತಾತನ ಕರಿ ಹೋಗುವ. ನೀವು ಓದಿರೋರು, ವಿದ್ಯಾವಂತರು, ಹಾಂ, ನೀವು ಹಿಂಗೆ ಭಯಪಟ್ರೆ ನಮ್ಮಂಥವ್ರು ಹೆಂಗೆ ಬ್ರೋ?
ಯಾಕೋ ನಂಗೆ ಭಯ ಬ್ರೋ ತಾತನ ಹತ್ರ ಮಾತಾಡೋಕ್ಕೆ.
ಏನು ಬ್ರೋ ಮಾಡೋದು ಇವಾಗ ನೀವು ಹಿಂಗಂದ್ರೆ?
ನೀವೇ ಹೋಗಿ ಕರ್ಸ್ಬಿಡೋಗ್ರಿ ಬ್ರೋ. ಹೋಗು ಹೋಗು, ಕರ್ಕೊಂಬೋಗು.
ಇಲ್ಲ ಬ್ರೋ, ನಾನು ಹೋಗಲ್ಲ. ಹ್ಞೂ, ನನಗೂ ಭಯನೇ. ಅಜ್ಜಿ, ಅಜ್ಜಿ.
ಏನಪ್ಪ?
ಅಜ್ಜಿ, ತಾತನ ಕರಿಯೋಗಜ್ಜಿ, ತಾತನ ಹತ್ರ ಮಾತಾಡಬೇಕು. ಅಜ್ಜಿ, ತಾತನ ಕರಿಯಜ್ಜಿ, ಮಾತಾಡ್ಬೇಕು ನಾವು ತಾತನ ಹತ್ರ.
ತಡಪ್ಪ, ಕೂಗ್ತೀನಿ.
ಏನ್ ಬ್ರೋ, ಅಜ್ಜಿಗಿರೋ ಧೈರ್ಯ ನಮಗಿಲ್ಲ.
ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಬ್ರೋ.
ನೀವಿಬ್ರು ಸೂಪರ್ ಬಿಡಪ್ಪ. ನನ್ನ ಹೆಂಡತಿ ಅವಳೆ, ಮೂರು ಕಾಸು ಬೇಡ ಅವಳು, ಕೆಲ್ಸಕ್ಕೆ ಬರ್ದವಳು.
ಫೇಸ್ಬುಕ್ ಲವಲ್ಲ? ಹಾಂ.
ಅದೇ ಬ್ರೋ, ಮೋಸ ಹೋಗ್ಬಿಟ್ರಿ ನೋಡಿ ಬ್ರೋ.
ನೋಡಿ ಬ್ರೋ, ನನಗೆ ಗೊತ್ತಿರೋದು ನಾನು ಹೇಳ್ತಾ ಇದ್ದೀನಿ. ಯಾವತ್ತೂ ಲವ್ ಮಾಡಿ ಮದುವೆ ಆಗಬಾರ್ದು. ಯಾಕಂತಂದರೆ ಮನೆಯಲ್ಲಿ ದೊಡ್ಡವ್ರು ನೋಡಿದಾಗ ಅವ್ರ ಹೆಸರು ಇವ್ರ ಹೆಸರು ಶಾಸ್ತ್ರ ಕೇಳ್ತಾರೆ, ಅದೇನೋ ಗುಣಗಳು ಗಣಕೂಟಗಳು ಅಂತ ಹೇಳ್ತಾರೆ. ಮದುವೆಗೆ ಒಳ್ಳೆ ಟೈಮ್ ಗುರ್ತಾಕಿಸ್ತಾರೆ, ಅದೇ ಟೈಮಲ್ಲೇ ಮದುವೆ ಆಗಬೇಕು. ಈ ಲವ್ ಮ್ಯಾರೇಜ್ ಅಂತ ಹೋಗಿ ಅರ್ಜೆಂಟಿಗೆ ದೇವ್ರ ಮುಂದೆ ತಾಳಿ ಕಟ್ಕೊಂಬಿಟ್ರೆ ಅದು ಎಂಥ ಗಳಿಗೆನೋ, ಒಳ್ಳೆ ಗಳಿಗೆನೋ ಕೆಟ್ಟ ಗಳಿಗೆನೋ. ಅದಕ್ಕೆ ಲವ್ ಮ್ಯಾರೇಜ್ ಆದವ್ರ ಕತೆ ಎಲ್ಲ ಹಿಂಗೆ ಆಗ್ತಾ ಇರೋದು. ಇವಾಗ ಮನೆಯಲ್ಲಿ ಮದುವೆ ಅಂತ ಫಿಕ್ಸ್ ಆದರೆ ಇವರೆಲ್ಲ ಹೋಗಿ ಶಾಸ್ತ್ರ ಕೇಳ್ತಾರೆ, ಯಾವಾಗ ಏನು ಅಂತ, ನಮ್ಮ ಹೆಸರು ಬಲಗಳು ಬರ್ತೈತೋ ಇಲ್ಲ ನೋಡ್ತಾರೆ. ಈ ಲವ್ ಮ್ಯಾರೇಜ್ ಆದವರು ಇವ್ರ ಹೆಸರು ಒಂದು ಅವ್ರ ಹೆಸರು ಒಂದು ಏನೇನೋ ಪಜಿತಿ ಬ್ರೋ, ಅವೆಲ್ಲ ಯಾಕೆ ಬೇಕು? ಲೈಫ್ ಲಾಂಗು ನೆಮ್ಮದಿ ಯಾಕೆ ಹಾಳು ಮಾಡ್ಕೊಬೇಕು? ಹಾಂ, ಆರಾಮಾಗಿ ದೊಡ್ಡವ್ರು ನೋಡಿ ಹುಡುಗಿನ ಮದುವೆ ಆಗಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಜೀವನ ಮಾಡೋದೇ ಬೆಸ್ಟು ನನಗೆ ಗೊತ್ತಿರೋ ಮಟ್ಟಿಗೆ.
ಹಂಗಾದ್ರೆ ನಮ್ಮ ಕೇಸ್ ಹಿಂಗೆ ಆಗಿರೋದಂತೆ ಬ್ರೋ?
ಏ ಹಂಗೇನಿಲ್ಲ ಬಿಡು, ಎಲ್ಲ ಸರಿ ಮಾಡೋಣ ಬಿಡು. ಏನು ಮಾಡ್ತೀಯ ಸ್ವಲ್ಪ ಹುಡುಗಾಟ ಸ್ನೇಹಗೆ. ಅಲ್ಲ, ಲವ್ ಮ್ಯಾರೇಜ್ ಆಗೋರ್ಗೆ ಒಂದು ಕಿವಿ ಮಾತು ಹೇಳ್ತಾ ಇರೋದು ಅಷ್ಟೇ. ಟೈಮು ಗಳಿಗೆ ಎಲ್ಲ ಇರುತ್ತೆ ತಾಳಿ ಅನ್ನೋದು ಕಟ್ಟಕ್ಕೆ.
ಹಂಗಾದ್ರೆ ಒಳ್ಳೆ ಟೈಮ್ ನೋಡ್ಬಿಟ್ಟು ಇನ್ನೊಂದ್ಸತಿ ತಾಳಿ ಕಟ್ಬಿಡ್ತೀನಿ ಬ್ರೋ ನಾನು.
ಹಂಗೆ ಮಾಡು ಬ್ರೋ, ಹಂಗೆ ಮಾಡು.
ಇಲ್ಲಾಂದ್ರೆ ಅವಳು ಎತ್ರೆ ಒಂದು ಕುಂತ್ರೆ ಒಂದು, ಎತ್ರೆ ಒಂದು ಕುಂತ್ರೆ ಒಂದು ಏಟಿಗೆ ತಿಂತಾ ಇರ್ತಾಳೆ. ಹ್ಞೂ, ನನಗೆ ಬೇಜಾರು. ಅವಳು ದುಡುಕಿ ಮಾತಾಡ್ದೆ ಇರಲ್ಲ, ನಾನು ಹೊಡಿದೇ ಇರಲ್ಲ.
ಏನು ನಿಮ್ಮ ಅಪ್ಪನ ಮನೆ ಆಸ್ತಿ ತಿಂದಿದ್ದೀನಿ, ಇದ್ದಿದ್ದು ಎರಡು ಮೂರು ತಿಂಗಳು, ಅದಕ್ಕೆ ನೀನು ಎದ್ರ ಒಂದು ಕುಂತ್ರೆ ಒಂದು, ಎದ್ರ ಒಂದು ಕುಂತ್ರೆ ಒಂದು ಹೊಡಿತಾ ಇರು.
ಮಾತಾಡ್ಕೊಡ್ದು ಮಾತಾಡ್ಕೊಡ್ದು ಸೈಲೆಂಟ್ ಆಗಿರ್ಬೇಕು. ಇಲ್ಲಿ ನಾವಿಬ್ರು ಮಾತಾಡ್ತಾ ಇರ್ತಾರೆ ಅಣ್ಣ ತಮ್ಮ. ನೀನೇನಕ್ಕೆ ಮತ್ತೆ ಬಂದಿದ್ದೀ ಇಲ್ಲಿ? ನಿಮ್ಮ ಅಕ್ಕ ನಂಗೆ ಬಂದವಳ? ಹಾಂ, ನಡಿ ಒಳಗಡೆ, ನಡಿ ಒಳಗಡೆ.
ನಾನು ನಿನ್ನ ಜೊತೆಗೆ ಬರಲ್ಲ, ನಿನ್ನ ಜೊತೆಗೆ ಇರೋಕೆ ನನಗಿಷ್ಟ ಇಲ್ಲ. ನಾನು ಬರಲ್ಲ ಅಂದರೆ ಬರಲ್ಲ ಅಷ್ಟೇ.
ಲೇ, ನೀನು ಬರ್ದಿದ್ರೆ ಕತ್ತ ಬಾಲ ಕುದ್ರೆ ಜುಟ್ಟು ಲೇ. ಇವಾಗ ನಮ್ಮ ಬ್ರೋ ಹೇಳಿದ್ರಲ್ಲ ಒಳ್ಳೆ ಟೈಮ್ ಒಳ್ಳೆಗೆ ಒಳ್ಳೆ ಗಳಿಗೆ ಅಂತ. ನಮ್ಮ ಅಪ್ಪನ ಕೇಳ್ತೀನಿ, ಒಳ್ಳೆ ಹುಡುಗಿನ ನೋಡ್ತಾನೆ, ಮದುವೆ ಮಾಡ್ತಾನೆ. ನೀನು ಬಂದ್ರೆಷ್ಟು ಬಿಟ್ರೆಷ್ಟು. ನಿನ್ನ ಗೊಡ್ಡು ಬೆದರಿಕೆಗೆಲ್ಲ ಎದುರೋಳಲ್ಲ ಈ ಮಲ್ಲೇಶಿ. ಜಾಗ ಖಾಲಿ ಮಾಡ್ತಾ ಇರೋ, ಬಂದ್ರ ಬಾ ಬಿಟ್ರೆ ಬಿಡು.
ಅಲ್ಲ, ಮಾತಕ್ಕೆ ಮುಂಚೆ ಹೊಡಿತೀಯ ನೀನು? ನಿನ್ನಂತ ಅವನ ಜೊತೆಗೆ ನಾನು ಇರ್ಬೇಕಾ? ಒಂದು ಹೆಣ್ಣು ಅಂತ ಗೌರವ ಕೊಡ್ಬೇಕು ತಾನೇ ನೀನು?
ಲೇ, ಹೆಣ್ಣು ಹೆಣ್ಣಾಗಿ ನಡ್ಕೊಬೇಕು. ಇವಾಗ ನಿಮ್ಮ ಅಕ್ಕನಿಲ್ಲ, ನಿಮ್ಮ ಅಕ್ಕನಿಲ್ಲೇನೆ, ನೀನು ಹಂಗೆ ಇರೋ.
ನಾನೇ ನಿಂಗೆ ಹಾಳಾಗೋ ಬುದ್ಧಿ ಹೇಳ್ತಾ ಇದ್ದೀನ, ಉದ್ಧಾರ ಆಗೋ ಬುದ್ಧಿ ಹೇಳ್ತಾ ಇರೋದು? ನನ್ನ ಮಾತು ಕೇಳು ಅಂತ ಹೇಳ್ತಾ ಇರೋದು.
ನಿನ್ನ ಮಾತು ಕೇಳೋ ಅವಶ್ಯಕತೆ ನನಗಿಲ್ಲ. ನಮ್ಮ ಮನೇಲಿ ಹೆಂಗಸ್ರ ಮಾತು ಕೇಳಲ್ಲ ನಾವು, ಗಂಡಸ್ರ ಮಾತೇ ನಡೆಯೋದು. ಇಷ್ಟ ಇದ್ರೆ ಇರೋ, ಇಲ್ಲ ಬಿದ್ದಿರೋ ಅಷ್ಟೇ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ ಸ್ನೇಹ, ಮಾತಾಡ್ಬಾರ್ದು. ನೀನು ಮಾಡ್ತಾ ಇರೋದು ತಪ್ಪು, ಸುಮ್ಮನೆ ಇರಬೇಕು. ಯಾಕಂಗೆಲ್ಲ ಹೇಳ್ತೀಯಾ? ಹಾಂ, ಇಲ್ಲ ಬಾಬಾ, ಇವನಿಗೆ ಡೈವರ್ಸ್ ಕೊಡ್ತೀನಿ, ನಾನು ಇವನ ಜೊತೆಗಿರಲ್ಲ.
ಓಹೋ, ಮನೆಯವರೆಲ್ಲ ಮದುವೆ ಮಾಡ್ಬಿಟ್ಟವ್ರು ಇವಳ್ಗ. ಯಮ್ಮನ್ ಡೈವರ್ಸ್ ಕೊಡಕ್ಕ? ಡೈವರ್ಸ್ ಬೇಡ, ಎಂಥದ್ದು ಬೇಡ. ನೀನು ಇಲ್ಲಿ ಬಿದ್ದಿರಲ್ಲೇ, ನಾನು ನಮ್ಮ ಅಮ್ಮನ ಕರ್ಕೊಂಡು ನಮ್ಮೂರ್ಗೆ ಹೋಗ್ತೀನಿ. ನಿನ್ನ ಅಪ್ಪನಂತ ಅವಳನ್ನ ಮದುವೆ ಆಗ್ತೀನಿ ನಾನು.
ಹ್ಞೂ, ನನ್ನ ಹತ್ರ ಮಾತಾಡಕ್ ಬರಬೇಡ, ನಿನ್ನ ಆಟ ನನ್ನ ಹತ್ರ ಏನು ನಡೆಯಲ್ಲ.
ನೋಡ್ತಾ ಇರೋ, ನಾನು ನಿಂಗೆ ಡೈವರ್ಸ್ ನೋಟಿಸ್ ಕಳಿಸ್ತೀನಿ.
ಲೈ, ಕಳ್ಸೋದು ಬೇಡ ಅಂತ ಹೇಳ್ತಾ ಇದ್ದೀನಲ್ಲ. ಹಾಂ, ನಿನಗೆ ಯಾವನ್ ಕೊಡ್ತಾನೆ ದುಡ್ಡು?
ದುಡ್ಡು ಬೇಕಲ್ಲ ನಂಕ?
ನೋಡ್ದ ಬ್ರೋ, ಎಷ್ಟು ಮಾತಾಡ್ತಾಳೆ. ಇಂಥವ್ರನ್ನ ಏನು ಮಾಡ್ಬೇಕೇಳ್ರೆ ನೀವು ಹೊಡಿಬೇಡ ಅಂತ ಹೇಳ್ತೀರಾ? ಈಗ ಮಾತಾಡೋಣ, ಇವಳನ್ನ ಏನು ಮಾಡಬೇಕು?
ಬ್ರೋ, ಇವಾಗ ಅದೆಲ್ಲ ಅವಶ್ಯಕತೆ ಇಲ್ಲ, ಮಾತಾಡಿದ್ರೆ ಮಾತಾಡ್ಕೊತಾಳೆ. ಫಸ್ಟ್ ನಾವು ತಾತನ ಹತ್ರ ಮಾತಾಡೋಣ.
ಓ, ಏನ್ರಪ್ಪ ಬರಕ್ಕೆ ಹೇಳಿದ್ರಂತೆ?
ತಾತ, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೀರಿ ತಾತ, ನಿಮ್ಮ ಹತ್ರ ಮಾತಾಡ್ಬೇಕು.
ಓ, ಮಾತಾಡ್ರಪ್ಪ, ಅದೇನು ಮಾತಾಡಬೇಕು ಮಾತಾಡ್ರಿ.
ಕೂತ್ಕೋ ಬನ್ನಿ ತಾತ. ತಾತ.
ಓ, ಹೇಳಮ್ಮ.
ನನಗೆ ಮಲೇಶಿ ಜೊತೆಗಿರೋಕೆ ಇಷ್ಟ ಇಲ್ಲ, ನಾನು ಮಲೇಶಿಗೆ ಡೈವರ್ಸ್ ಕೊಡ್ತಾ ಇದ್ದೀನಿ.
ಅದು ನಿನ್ನ ಇಷ್ಟನಮ್ಮ, ನಿನ್ನ ಜೀವನ. ಹ್ಞೂ, ನಾನೇನೂ ಮಾತಾಡೋಕ್ಕಾಗಲ್ಲ. ನಿನ್ನಿಷ್ಟ, ನಿನ್ನ ಜೀವನ, ನೀನೇ ಆಯ್ಕೆ ಮಾಡ್ಕೊಂಡಿರೋ ಜೀವನ. ನಮ್ಮ ಮನೆಗಂತೂ ನೀನು ಇರಂಗಿಲ್ಲ.
ಇದು ತಾತ ಮಾತಂದ್ರೆ ಒದ್ದು ಆಚ್ಕಾಕು ತಾತ ಇವಳನ್ನ.
ಮುಂದುವರಿಯುವುದು.